ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾವು ಸಾಕಷ್ಟು ಈ ಸರಣಿ ವಿಡಿಯೋಗಳಲ್ಲಿ ಅಡಿಕೆ, ಶುಂಠಿ, ಕಾಳುಮೆಣಸಿನ ಸರಣಿ ವಿಡಿಯೋಗಳಲ್ಲಿ ಮಣ್ಣು ಪರೀಕ್ಷೆಯ ವಿಶೇಷತೆ ಬಗ್ಗೆ, ಅನಿವಾರ್ಯತೆ ಬಗ್ಗೆ ತಿಳಿಸ್ಕೊಟ್ಟಿದ್ದೀವಿ. ಅದಕ್ಕೆ ಸಂಬಂಧಪಟ್ಟ ಹಾಗೆಯೇ ಎಲ್ಲ ವಿಷಯಗಳನ್ನು ನಾವು ಎಲಾಬ್ರೇಟ್ ಮಾಡ್ತಾ ಹೋಗೋಣ. ಮಣ್ಣು ಪರೀಕ್ಷೆ ಆಧಾರಿತವಾಗಿ ನಾವು ಸಾಯಿಲ್ ಕಂಡೀಷನರ್ ಕೊಡಬೇಕು ಅಂತ ಈ ಹಿಂದಿನ ಒಂದು ವಿಡಿಯೋದಲ್ಲೇ ಮಾತಾಡಿದ್ದೀವಿ. ಆಮ್ಲೀಯವಾದ ಮಣ್ಣಿನ ಗುಣಗಳೇನು, ಅದರಿಂದ ಏನು ಸಮಸ್ಯೆಗಳಿದೆ, ಅದರಿಂದ ಅನುಕೂಲತೆಗಳೇನಿದೆ, ಆ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದು ಹೇಗೆ, ಉತ್ತಮ ಇಳುವರಿ ಪಡೀಲಿಕ್ಕೆ, ರೋಗಮುಕ್ತ ಬೆಳೆ ಬೆಳೀಲಿಕ್ಕೆ ಅನ್ನೋದನ್ನು ತಿಳಿಸ್ಕೊಂಡಿದ್ದೀವಿ. ಸೊ ಅದರಲ್ಲಿ ಡೋಲಮೈಟ್ ಬಗ್ಗೆ ಮಾತಾಡಿದ್ದೀವಿ ಒಂದಷ್ಟು ವಿಷಯನ. ಈಗ ನಾವು gypsum ಬಗ್ಗೆ ಒಂದಷ್ಟು ವಿಷಯನ ತಿಳ್ಕೊಳ್ಳೋಣ ಸ್ನೇಹಿತರೆ. ಡೋಲೋಮೈಟ್ ಆಗಲಿ ಅಥವಾ gypsum ಆಗಲಿ ನಮಗೆ ಸಾಯಿಲ್ ಕಂಡೀಷನರ್ ಹೌದು. ಅದಕ್ಕಿಂತ ಮುಂಚೆನೇ ಇವು ನಮಗೆ ಮೂಲ ಫರ್ಟಿಲೈಸರ್ಗಳು ಮತ್ತು ಅದರ ಜೊತೆ ಜೊತೆಗೆ ಇವು ನಮಗೆ ಎರಡೆರಡು ರೀತಿಯ ಫರ್ಟಿಲೈಸರ್ಗಳನ್ನು, ನ್ಯೂಟ್ರಿಷನನ್ನು ನಮಗೆ ನಮ್ಮ ಮನೆಗೆ ಕೊಡುತ್ತೆ. ಮತ್ತು ಇದು ಒಂದು ನ್ಯಾಚುರಲ್ ಮಿನರಲ್ ಆಗಿದೆ. ನ್ಯಾಚುರಲ್ ಮಿನರಲ್ ಅಂತ ಹೇಳಿದ್ರೆ ಇದು ಯಾವುದೇ ರಾಸಾಯನಿಕ ಅಲ್ಲ, ನೈಸರ್ಗಿಕವಾಗಿ ಸಿಗ್ತಕ್ಕಂಥ ನಮಗೆ ಒಂದು ಪೋಷಕಾಂಶ ಆಗಿದೆ. ಸೊ ನಮ್ಗೆ ಏನಿದೆ, gypsum ಏನಿದೆ, ಇದರಲ್ಲಿ Calcium ಮತ್ತು ಸಲ್ಫರ್ ಇರುತ್ತೆ. CaSO4 ಏನಿದೆ, ಇದು ನಮ್ಮ ಜಿಪ್ಸಮ್ನ ವೈಜ್ಞಾನಿಕವಾಗಿರ್ತಕ್ಕಂಥ ಹೆಸರು. ಸಾಯಿಲ್ ಟೆಸ್ಟ್ ಅನಿವಾರ್ಯ. pH ಏನಿದೆ, pH ನೋಡ್ಕೋಬೇಕು. pH ನೋಡಿಕೊಂಡು ಯಾರದ್ದೆಲ್ಲ 7 ಅಥವಾ 7.5ಕ್ಕಿಂತ ಹೆಚ್ಚಿಗೆ ಇದೆ ಅವರು ಅನಿವಾರ್ಯವಾಗಿ ಜಿಪ್ಸಮನ್ನು ಬಳಸಲೇಬೇಕು. ಜಿಪ್ಸಮನ್ನು ಬಳಸಬೇಕು, ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು. ಮತ್ತು ವಾಪಸ್ಸು ಸಾಯಿಲ್ ಟೆಸ್ಟ್ಗೆ ಹೋಗ್ತೀವಿ. ಸಾಯಿಲ್ ಟೆಸ್ಟಲ್ಲಿ ನಮಗೆ ಸಲ್ಫರ್ ಏನಿದೆ, Calcium ಏನು ಅವೈಲೇಬಲ್ ಇದೆ, ನಮ್ಮ ಆ ಪರ್ಟಿಕ್ಯುಲರ್ ಸಾಯಿಲ್ ಸ್ಯಾಂಪಲಲ್ಲಿ ಎಷ್ಟು ಸಲ್ಫರ್ ಇತ್ತು, ಎಷ್ಟು Calcium ಇತ್ತು ಅನ್ನೋದನ್ನು ನಾವು ನಿರ್ಧಾರ ಮಾಡಿ, ಮತ್ತು pH 7ಕ್ಕಿಂತ ಹೆಚ್ಚು ಅಂತ ಹೇಳಿದ್ದೀನಿ. ಹೆಚ್ಚೆಂದರೆ ಎಷ್ಟಿದೆ, 8 ಇದೆಯಾ, 8.5 ಇದೆಯಾ, ಇದನ್ನು ಎಲ್ಲದನ್ನೂ ತಾಳೆ ಹಾಕಿ ನಾವು ಪ್ರಮಾಣವನ್ನು ನಿರ್ಧರಿಸಬೇಕಾಗತ್ತೆ. ಈ ಪ್ರಮಾಣವನ್ನು ನಾವು ನಿರ್ಧರಿಸಿದ್ದು ಸರಿಯಾಗಿ ಇರಲೇಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಅಲ್ಲಿ ಅನಿವಾರ್ಯತೆಗಳಿದೆ. ಒಂದು, ವಿಪರೀತವಾದ ಸಾಯಿಲ್ ಕಂಡೀಷನರ್ ಆಗಿರೋದ್ರಿಂದ pH ಅನ್ನು ವಿಪರೀತವಾಗಿ ರೆಗ್ಯುಲೇಟ್ ಮಾಡೋದು ಕಷ್ಟ ಆಗುತ್ತೆ. ಮತ್ತು ನಮ್ಮ Calcium ಮತ್ತು ಸಲ್ಫರ್ ಏನು ಅವೈಲೇಬಲ್ ಆಲ್ರೆಡಿ ನಮ್ಮ ಸಾಯಿಲಲ್ಲಿದೆ, ಅದು ಹೆಚ್ಚಿಗೆ ಆದರೆ ಮತ್ತು ಸಹಜವಾಗಿ ಅದು ಅದರದ್ದೇ ಆದ ಅಡ್ಡ ಪರಿಣಾಮಗಳು ಇದ್ದೇ ಇರುತ್ತೆ. ಹಾಗೆ ನಾವು ಇದರ ಕ್ವಾಂಟಿಟಿಯನ್ನು, ರಿಕ್ವೈರ್ಡ್ ಕ್ವಾಂಟಿಟಿ ಏನಿದೆ ಪ್ರಮಾಣನ ಸರಿಯಾಗಿ ನಾವು ತಿಳ್ಕೊಬೇಕು. ಆಗ ಮಾತ್ರ ನಮಗೆ ಅದರದ್ದು ನಿರೀಕ್ಷಿತವಾಗಿರ್ತಕ್ಕಂಥ ಫಲಗಳು ಸಿಗುತ್ತೆ. ಇನ್ನು ವಿಶೇಷವಾಗಿ ನಮಗೆ ಜಿಪ್ಸಮನ್ನು ನಾವು ಆಲ್ಕಲಿನ್ ಸಾಯಿಲ್ ಅಂತ ಹೇಳಿದ್ದೇವೆ ಮತ್ತು ನಮಗೆ ಸೋಡಿಕ್ ಸಾಯಿಲ್ ಅಂತಲೂ ಇದೆ, ಅದರಲ್ಲೂ ನಾವು ಜಿಪ್ಸಮನ್ನೇ ಬಳಸಬೇಕಾಗುತ್ತೆ. ಏನಿದು ನಮಗೆ ಅಸಿಡಿಕ್ಕು ಮತ್ತು ಆಲ್ಕಲಿನ್ ಗೊತ್ತು. ಆಲ್ಕಲಿನ್ ಮತ್ತು ಸೋಡಿಕ್ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ಯಾರದ್ದೆಲ್ಲ pH 7.5ಕ್ಕಿಂತ ಹೆಚ್ಚಿದೆ ಮತ್ತು ಎಕ್ಸ್ಚೇಂಜಬಲ್ ಸೋಡಿಯಮ್ಮು 15ಕ್ಕಿಂತ ಕಡಿಮೆ ಇದೆ, ಅದನ್ನು ನಾವು ಆಲ್ಕಲಿನ್ ಸಾಯಿಲ್ ಅಂತೇವೆ. ಯಾರದ್ದೆಲ್ಲ pH 7.5ಕ್ಕಿಂತ ಹೆಚ್ಚಿಗೆ ಇದೆ ಮತ್ತು ಎಕ್ಸ್ಚೇಂಜಬಲ್ ಸೋಡಿಯಂ 15ಕ್ಕಿಂತನೂ ಹೆಚ್ಚಿಗೆ ಇದೆ, ಇದನ್ನು ನಾವು ಸೋಡಿಕ್ ಸಾಯಿಲ್ ಅಂತ ಹೇಳ್ತೇವೆ. ಇಲ್ಲಿ ಹತ್ತತ್ರ ಟನ್ನುಗಳ ಲೆಕ್ಕದಲ್ಲಿ ನಾವು ಜಿಪ್ಸಮನ್ನು ಬಳಸಬೇಕಾಗತ್ತೆ. ಹಾಗಾಗಿನೇ ಸ್ನೇಹಿತರೆ, ತುಂಬ ವಿನಂತಿ, ತುಂಬ ಬಾರಿ ನಾನು ವಿಷಯಗಳನ್ನು ತಿಳಿಸಿದ್ದೇನೆ. ಸಾಯಿಲ್ ಟೆಸ್ಟ್ ದಯವಿಟ್ಟು ಮಾಡಿಸಿ. ಸಾಯಿಲ್ ಟೆಸ್ಟ್ ಮಾಡಿಸೋದ್ರಿಂದ ಮಾತ್ರ ನಮ್ಮ ಸಾಯಿಲು ಆ್ಯಸಿಡಿಕ್ಕ, ಆಲ್ಕಲಿನ, ಸೋಡಿಯಕ್ಕ ಗೊತ್ತಾಗುತ್ತೆ, ಸಲೈನ ಗೊತ್ತಾಗುತ್ತೆ. ಇದನ್ನು ನಾವು ಕರೆಕ್ಟಾಗಿ ತಿಳ್ಕೊಂಡು ಮಾಡೋದ್ರಿಂದ ನಮಗೆ ಒಳ್ಳೆ ರೀತಿಯ ಬೆಳೆ ತೆಗಿಲಿಕ್ಕೆ ಅನುಕೂಲ ಆಗುತ್ತೆ, ಕಡಿಮೆ ಖರ್ಚಲ್ಲಿ ತೆಗಿಲಿಕ್ಕೆ ಅನುಕೂಲ ಆಗುತ್ತೆ. ಸಾಕಷ್ಟು ಬಾರಿ ವಿಷಯಗಳೆಲ್ಲ ಪ್ರಸ್ತಾಪ ಆಗಿದೆ ಸ್ನೇಹಿತರೆ. ವಿಶೇಷವಾಗಿ ನಾವು ಜಿಪ್ಸಮನ್ನು ಬಳಸೋದ್ರಿಂದ ಆಗ್ತಕ್ಕಂಥ ಉಪಯೋಗಗಳು ಇದನ್ನು ನಾನು ಮೊದಲೇ ತಿಳಿಸಿದ್ದೀನಿ. ಇದೊಂದು ನ್ಯಾಚುರಲ್ ಮಿನರಲ್ಲು, ಇದು ನಮಗೆ ಫರ್ಟಿಲೈಸರ್ ಕೂಡ ಹೌದು. ಅದರ ಜೊತೆ ಜೊತೆಗೆ ಸಾಯಿಲ್ ಕಂಡೀಷನರ್ ಕೆಲಸವನ್ನು ಸಹಿತ ಇದು ಮಾಡುತ್ತೆ. ಉಪಯೋಗಗಳೇನು? ನಮಗೆ ಫರ್ಟಿಲೈಸರ್ ಆಗಿದ್ದರಿಂದ ಸಾಯಿಲ್ ನ್ಯೂಟ್ರಿಷನ್ ಆಗಿ ಕೆಲಸ ಮಾಡುತ್ತೆ. ಏನೇನು ಸಾಯಿಲ್ ನ್ಯೂಟ್ರಿಷನ್ ಇದೆ, ಕ್ಯಾಲ್ಸಿಯಂ ಇದೆ ಮತ್ತು ನಮಗೆ ಸಲ್ಫರ್ ಇದೆ ಸ್ನೇಹಿತರೆ. ಕಂಡೀಷನರ್ ಆಗಿ ಕೆಲಸ ಮಾಡೇ ಮಾಡುತ್ತೆ. ಸಾಯಿಲ್ ಮತ್ತು ಸಾಯಿಲಲ್ಲಿ ನಮಗೆ ಕ್ಯಾಲ್ಸಿಯಂ ಮತ್ತು ಸಲ್ಫರ್ನ ಒಂದು ಮಿಶ್ರಣ ಆಗಿದ್ದರಿಂದ ನಮಗೆ ಸಾಯಿಲ್ ಕಂಡೀಷನರ್ ಆಗಿ ಕೆಲಸ ಮಾಡೇ ಮಾಡುತ್ತೆ. ಮತ್ತು ಇದು ನಮ್ಮ ಮಣ್ಣಿನ ಸವಕಳಿಯನ್ನು ತಡೆಗಟ್ಟುತ್ತೆ. ಇದು ಒಂದು ವಿಶೇಷವಾದ ಗುಣ ಇದರದ್ದು. pH ಅನ್ನು ಮ್ಯಾನೇಜ್ ಮಾಡುತ್ತೆ, ತನ್ಮೂಲಕ ನಮಗೆ ರೆಗ್ಯುಲೇಟ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಬೇರಿನ ಬೆಳವಣಿಗೆ ಏನಿದೆ ಅದು ಹೆಚ್ಚಿಗೆ ಆಗುತ್ತೆ. ಇಮ್ಮೂವಬಲ್ ಹೆವಿ ಮೆಟೀರಿಯಲ್, ಹೆವಿ ಮೆಟಲ್ಸ್ ಏನಿದೆ ಅದನ್ನು ಇಮ್ಮೂವಬಲ್ ಆಗಿ ಮಾಡುತ್ತೆ. ಅಂದರೆ ಇಮ್ಮೊಬಿಲೈಸ್ the heavy metals ಅಂತ ಹೇಳ್ತಾರೆ. ಆ ಪ್ರೊಸೆಸನ್ನು GYPSUM ಮಾಡುತ್ತೆ ಮಣ್ಣಿನಲ್ಲಿ. ಇದು ವಿಶೇಷವಾದ ವಿಷಯ ಸ್ನೇಹಿತರೆ. ಎಲ್ಲ ವಿಷಯಗಳು ತಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸಿದ್ದೇನೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೆಚ್ಚೆಚ್ಚು ಲೈಕ್ ಮತ್ತು ಕಮೆಂಟ್ಗಳನ್ನು ಮಾಡಿ ಸ್ನೇಹಿತರೆ. ತಾವು ಹೆಚ್ಚೆಚ್ಚು ಲೈಕು ಕಮೆಂಟ್ ಮಾಡೋದ್ರಿಂದ ವಿಡಿಯೋ ಹೆಚ್ಚೆಚ್ಚು ಜನಕ್ಕೆ ಸೇರುತ್ತೆ. ಆ ಮೂಲಕ ನಮಗೂ ಅದು ಒಂದು ಪ್ರೋತ್ಸಾಹ ಆಗಿ ಕನ್ವರ್ಟ್ ಆಗುತ್ತೆ. ದಯವಿಟ್ಟು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ವೈಯಕ್ತಿಕ ಮಾರ್ಗದರ್ಶನದ ಅವಶ್ಯಕತೆ ಅಗತ್ಯತೆ ಇರೋರು ನಂಬರ್ ಸ್ಕ್ರೋಲ್ ಆಗ್ತಾ ಇರುತ್ತೆ, ಕರೆ ಮಾಡಿ ಹೆಚ್ಚಿನ ಮಾಹಿತಿಗಳನ್ನು ತಾವು ತಿಳ್ಕೊಬೋದು. ಎಂದಿನಂತೆ ಇವತ್ತು ಸಹಿತ ಸೂಪರ್ ಮಿನಿಟ್ ಇದೆ. ಈಗ ಸೂಪರ್ ಮಿನಿಟ್ ಹೋಗೋ ಸಮಯ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ನಾವು ವಿಶೇಷವಾಗಿ ಇಮ್ಮೊಬಿಲೈಸ್ ಮಾಡುತ್ತೆ ನಾವು GYPSUM ಮೆಟಲ್ಸನ್ನು ಇಮ್ಮೊಬಿಲೈಸ್ ಮಾಡುತ್ತೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಸೊ ಏನು ಅನುಕೂಲ ಮೆಟಲ್ಸ್ ಇಮ್ಮೊಬಿಲೈಸ್ ಆಗೋದ್ರಿಂದ, ಎಸ್ಪೆಷಲಿ ಹೆವಿ ಮೆಟಲ್ಸ್ ಇಮ್ಮೊಬಿಲೈಸ್ ಆಗೋದ್ರಿಂದ ಬೆಳೆಗಳಿಗೆ ಏನು ಅನುಕೂಲ ಆಗುತ್ತೆ? ಇಮ್ಮೊಬಿಲೈಸ್ ಆಗೋದ್ರ ಅಂದ್ರೆ ಅರ್ಥ ಅವು ಇನ್ಸಾಲಬಲ್ ಫಾರ್ಮ್ಗೆ ಹೋಗ್ತವೆ, ಸಾಲಬಲ್ ಆಗಿರೋದಿಲ್ಲ ಅಂತ ಹೇಳಿ. ಅಂದರೆ ಬೆಳೆಗಳಿಗೆ ದೊರೆಯುವಂಥ ಪರಿಸ್ಥಿತಿನಲ್ಲಿ ಅವು ಇರೋದಿಲ್ಲ, ಅವು ಮಣ್ಣಲ್ಲಿ ಇರ್ತದೆ, ಆದರೆ ನಮ್ಮ ಬೆಳೆಗೆ ಏನು ಹಾನಿ ಉಂಟು ಮಾಡೋದಿಲ್ಲ ಅಂತ ಆ ಪರಿಸ್ಥಿತಿಗೆ ನಾವು ಇಮ್ಮೊಬಿಲೈಸಿಂಗ್ ಅಂತ ಹೇಳ್ತೇವೆ. ಹಾಗಾಗಿ ನಮಗೆ GYPSUM ಹಾಕೋದ್ರಿಂದ ಹೆವಿ ಮೆಟಲ್ ಇಮ್ಮೊಬಿಲೈಸ್ ಆಗಿ ತನ್ಮೂಲಕ ನಮಗೆ ಮಣ್ಣು ಸರಾಗವಾಗಿ ಉಸಿರಾಡುವಾಗುತ್ತೆ, ಮಣ್ಣಿನ ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಚೆನ್ನಾಗಾಗುತ್ತೆ. ಮತ್ತು ಅನಾವಶ್ಯಕವಾದಂತಹ ಮೆಟಲ್ನ ನ್ಯೂಟ್ರಿಯೆಂಟ್ಗಳು ಬೇಡದೇ ಇರೋಂಥದ್ದು ನಮ್ಮ ಬೆಳೆಗೆ ದೊರಕಿ ಅದ್ರ ಮೂಲಕ ಅಡ್ಡ ಪರಿಣಾಮ ಆಗಿ ನಮ್ಮ ಬೆಳೆಗೆ ರೋಗ ಮತ್ತು ಬೆಳವಣಿಗೆ ಕುಂಠಿತ ಆಗೋಂಥದ್ದು ಎಲ್ಲ ಕಾರಣಗಳು ಕಡಿಮೆ ಆಗುತ್ತೆ. ಹಾಗಾಗಿ ನಾವು ಈ ಮೂಲಕ ಆರೋಗ್ಯವಂತ ಮತ್ತು ಅಧಿಕ ಇಳುವರಿಯ ಬೆಳೆಯನ್ನು ನಾವು ಪಡಿಬೋದು ಸ್ನೇಹಿತರೆ. ಇದಿಷ್ಟು ವಿಷಯಗಳನ್ನು ತಿಳಿಸ್ತಾ ಇದು ನಿಮ್ಮ ಕೃಷ್ಣ, Krishi with KrishnA channel signing off. ನಮಸ್ಕಾರ.